ಅನ್ವಯಿಕ ವಿಜ್ಞಾನ ಮಾಸಪತ್ರಿಕೆ ಭಾಗ 1. ಢೋಳಕಪುರದಲ್ಲಿನ ಮಿಕ್ಸಿ ಢಮಾರೆಂದ ಕಥೆ. ಢೋಳಕಪುರ ಗ್ರಾಮದಲ್ಲಿ ಒಂದು ದಿನ ದೊಡ್ಡ ಗೊಂದಲ ಉಂಟಾಯಿತು. ರಾಮು ಎಂಬುವನೊಬ್ಬ ಅಂಗಡಿಯಿಂದ ಹೊಸದಾಗಿ ಒಂದು ವಿದ್ಯುತ್ ಮಿಕ್ಸರ್ ಖರೀದಿಸಿದ್ದ. ಮನೆಗೆ ಹೋಗಿ ಫ್ಯಾನ್, ಹೀಟರ್, ಮಿಕ್ಸರ್ ಎಲ್ಲವನ್ನೂ ಒಂದೇ ಸಮಯದಲ್ಲಿ ಚಾಲನೆ ಮಾಡಿದನು. ಪಟ್ ಅಂತ ಮಿಕ್ಸರ್ನಿಂದ ಹೊಗೆ ಹೊರಬಂದಿತು. ಅದು ಸುಟ್ಟು ಹೋಯಿತು. ರಾಮು ಕೋಪದಿಂದ ಕೂಗಿದ, "ಈ ಅಂಗಡಿಯವನು ನನಗೆ ಕೆಟ್ಟ ಉಪಕರಣ ಕೊಟ್ಟಿದ್ದಾನೆ." ಅವನು ನೇರವಾಗಿ ರಾಜ ಇಂದ್ರವರ್ಮರ ಬಳಿ ದೂರು ತಂದನು. ರಾಜ ತಕ್ಷಣ ಅಂಗಡಿಯವನನ್ನು ಕರೆಸಿದರು. ಅಂಗಡಿಯವನು ಹೆದರುತ್ತಾ ಹೇಳಿದ, "ರಾಜರೇ, ನಾನು ಒಳ್ಳೆಯ ಉಪಕರಣವನ್ನೇ ಮಾರಿದ್ದೇನೆ." ಅಷ್ಟರಲ್ಲಿ ಛೋಟಾ ಭೀಮ, ಚುಟ್ಕಿ ಮತ್ತು ಕಾಲಿಯಾ ಅಲ್ಲಿ ಬಂದರು. ಕಾಲಿಯಾ ತಕ್ಷಣ ಹೇಳಿದ, "ಇದರಲ್ಲೇನಿದೆ ರಾಜರೇ, ಅಂಗಡಿಯವನಿಗೆ ಶಿಕ್ಷೆ ಕೊಡಿ." ಚುಟ್ಕಿ ಶಾಂತವಾಗಿ ಹೇಳಿದರು, "ಮೊದಲು ಕಾರಣ ತಿಳಿದುಕೊಳ್ಳೋಣ." ಭೀಮ ಮುಂದೆ ಬಂದು ರಾಮುವನ್ನು ಕೇಳಿದ, "ನೀನು ಮಿಕ್ಸರನ್ನು ಹೇಗೆ ಬಳಸಿದೆ?" ರಾಮು ಉತ್ತರಿಸಿದ, "ಒಂದೇ ಸಮಯದಲ್ಲಿ ಹೀಟರ್, ಫ್ಯಾನ್, ಟಿವಿ ಎಲ್ಲವನ್ನೂ ಹಾಕಿದ್ದೆ." ಭೀಮ ನಗುತ್ತಾ ಹೇಳಿದ, "ಅದೇ ಸಮಸ್ಯೆ." ಭೀಮ ವಿವರಿಸಿದನು, "ಇಲ್ಲಿ ಕೇಳು, ಒಂದೇ ಸಮಯದಲ್ಲಿ ಹೆಚ್ಚು ಉಪಕರಣಗಳನ್ನು ಬಳಸಿದರೆ ಹೆಚ್ಚು ವಿದ್ಯುತ್ ಪ್ರವಾಹ ಹರಿಯುತ್ತದೆ. ಇದನ್ನೇ ಅತಿಭಾರ, ಅಂದರೆ ಓವರ್ಲೋಡ್ ಎನ್ನುತ್ತಾರೆ." ಚುಟ್ಕಿ ಹೇಳಿದಳು, "ಅತಿಭಾರದಿಂದ ತಂತಿಗಳು ತುಂಬಾ ಬಿಸಿಯಾಗುತ್ತವೆ. ಇದರಿಂದ ಉಪಕರಣ ಸುಟ್ಟು ಹೋಗುತ್ತದೆ. ಇದನ್ನೇ ಶಾಖೋತ್ಪನ್ನ ಪರಿಣಾಮ ಎನ್ನುತ್ತೇವೆ." ಭೀಮ ಉತ್ತರಿಸಿದ, "ಹೌದು, ತಪ್ಪು ಬಳಕೆಯಲ್ಲಿತ್ತು, ಉಪಕರಣದಲ್ಲಲ್ಲ." ಭೀಮ ಇನ್ನೊಂದು ವಿಷಯ ಹೇಳಿದ, "ಮನೆಯ ಫ್ಯೂಸ್ ಸರಿಯಾದದ್ದಾಗಿದ್ದರೆ ಅದು ಮೊದಲು ಕರಗುತ್ತಿತ್ತು, ಉಪಕರಣ ಉಳಿಯುತ್ತಿತ್ತು." ಕಾಲಿಯ ಆಶ್ಚರ್ಯದಿಂದ ಕೇಳಿದ, "ಅಂದರೆ ಅಂಗಡಿಯವನ ತಪ್ಪೇ ಇಲ್ಲವೇ?" ರಾಜ ಇಂದ್ರವರ್ಮ ತೀರ್ಪು ನೀಡಿದರು, "ಅಂಗಡಿಯವನ ತಪ್ಪಿಲ್ಲ, ಜನರು ವಿದ್ಯುತ್ ಬಳಕೆಯಲ್ಲಿ ಜಾಗರೂಕರಾಗಬೇಕು." ರಾಮು ತಲೆ ತಗ್ಗಿಸಿ ಹೇಳಿದ, "ನನ್ನ ತಪ್ಪು ನನಗೆ ಈಗ ಅರ್ಥವಾಯಿತು." ಕಾಲಿಯ ನಗುಮುಖದಿಂದ ಹೇಳಿದ, "ಇನ್ನು ನಾನು ಕೂಡ ಒಂದೇ ಸಮಯದಲ್ಲಿ ಎಲ್ಲ ಉಪಕರಣ ಹಾಕೋದಿಲ್ಲ." ಭೀಮಾ ಕೊನೆಯಲ್ಲಿ ಹೇಳಿದ, "ವಿದ್ಯುತ್ ಶಕ್ತಿ ಸ್ನೇಹಿತ, ಆದರೆ ನಿಯಮ ತಿಳಿಯದೆ ಬಳಸಿದರೆ ಶತ್ರು."
ಅನ್ವಯಿಕ ವಿಜ್ಞಾನ ಮಾಸಪತ್ರಿಕೆ ಭಾಗ 2. ಮಿಕ್ಕಿ ಮಾಡಿದ ವಿದ್ಯುತ್ಕಾಂತೀಯ ಪಾಠ. ಒಂದು ದಿನ ಮಿಕ್ಕಿ ಮೌಸ್ ತನ್ನ ಸ್ನೇಹಿತರಾದ ಮಿನ್ನಿ, ಡೊನಾಲ್ಡ್ ಮತ್ತು ಗೂಫಿ ಜೊತೆ ಆಟವಾಡುತ್ತಿದ್ದ. ಆಗ ಮಿಕ್ಕಿಗೆ ಒಂದು ಹೊಸ ಯೋಚನೆ ಬಂತು.
ನಾವು ಇವತ್ತು ವಿಜ್ಞಾನ ಆಟ ಆಡೋಣ ಎಂದು ಮಿಕ್ಕಿ ಉತ್ಸಾಹದಿಂದ ಹೇಳಿದ. ಮಿಕ್ಕಿ ತನ್ನ ಚಿಕ್ಕ ವಿಜ್ಞಾನ ಪೆಟ್ಟಿಗೆಯನ್ನು ತೆರೆದ. ಅದರಲ್ಲಿ ಒಂದು ಬ್ಯಾಟರಿ, ಒಂದು ತಂತಿ, ಒಂದು ಕಬ್ಬಿಣದ ಮೊಳೆ, ಕೆಲವು ಸಣ್ಣ ಕಬ್ಬಿಣದ ಪಿನ್ಗಳು ಇದ್ದವು. ಮಿಕ್ಕಿ ಕೇಳಿದ, ವಿದ್ಯುತ್ ಹರಿದಾಗ ಏನಾಗುತ್ತದೆ ಗೊತ್ತಾ? ಎಲ್ಲರೂ ತಲೆಯಾಡಿಸಿದರು. ಗೊತ್ತಿಲ್ಲ ಎಂದರು. ಮಿಕ್ಕಿ ತಂತಿಯನ್ನು ಬ್ಯಾಟರಿಗೆ ಜೋಡಿಸಿ ಆ ತಂತಿಯನ್ನು ಕಬ್ಬಿಣದ ಮೊಳೆಗೆ ಸುತ್ತಿದ. ನಂತರ ತಂತಿಯ ಇನ್ನೊಂದು ತುದಿಯನ್ನು ಬ್ಯಾಟರಿಗೆ ಸೇರಿಸಿದ. ಈಗ ನೋಡಿ ಎಂದ ಮಿಕ್ಕಿ. ಅವನು ಆ ಮೊಳೆಯನ್ನು ಕಬ್ಬಿಣದ ಪಿನ್ಗಳ ಬಳಿ ತಂದಾಗ ಪಿನ್ಗಳು ಮೊಳೆಗೆ ಅಂಟಿಕೊಂಡವು. ಎಲ್ಲರಿಗೂ ಆಶ್ಚರ್ಯ. ಮಿನ್ನಿ ಆಶ್ಚರ್ಯದಿಂದ ಕೇಳಿದಳು, ಮಿಕ್ಕಿ, ಇದು ಹೇಗೆ ಸಾಧ್ಯ? ಮಿಕ್ಕಿ ನಗುತ್ತಾ ಹೇಳಿದ, ಮಿನ್ನಿ, ಇದು ವಿದ್ಯುತ್ ಶಕ್ತಿಯ ಕಾಂತೀಯ ಪರಿಣಾಮ. ವಿದ್ಯುತ್ ತಂತಿಯಲ್ಲಿ ಹರಿದಾಗ ಅದರ ಸುತ್ತ ಕಾಂತೀಯ ಕ್ಷೇತ್ರ ನಿರ್ಮಾಣವಾಗುತ್ತದೆ. ಆಗ ಕಬ್ಬಿಣದ ಮೊಳೆ ಒಂದು ಎಲೆಕ್ಟ್ರೋಮ್ಯಾಗ್ನೆಟ್ ಆಗುತ್ತದೆ. ವಿದ್ಯುತ್ ನಿಲ್ಲಿಸಿದರೆ? ಮಿಕ್ಕಿ ತಂತಿಯನ್ನು ಬ್ಯಾಟರಿಯಿಂದ ತೆಗೆದ. ಕ್ಷಣದಲ್ಲೇ ಪಿನ್ಗಳು ಕೆಳಗೆ ಬಿದ್ದವು. ವಿದ್ಯುತ್ ಇದ್ದಾಗ ಮಾತ್ರ ವಿದ್ಯುತ್ಕಾಂತೀಯ ಶಕ್ತಿ ಇರುತ್ತದೆ. ಮಿಕ್ಕಿ ಹೇಳಿದ, ವಿದ್ಯುತ್ ಹರಿದಾಗ ಕಾಂತೀಯ ಪರಿಣಾಮ ಉಂಟಾಗುತ್ತದೆ. ಈ ಪರಿಣಾಮದಿಂದ ಎಲೆಕ್ಟ್ರೋಮ್ಯಾಗ್ನೆಟ್ಗಳನ್ನು ಮಾಡಬಹುದು. ಇದನ್ನೇ ರೈಲು, ಫ್ಯಾನ್, ಮೋಟಾರ್ಗಳಲ್ಲಿ ಬಳಸುತ್ತಾರೆ. ಎಲ್ಲರೂ ಚಪ್ಪಾಳೆ ತಟ್ಟಿ, ವಿಜ್ಞಾನ ತುಂಬಾ ಮಜಾ ಎಂದು ಹೇಳಿದರು.
ಅನ್ವಯಿಕ ಧ್ವನಿ ಅವತರಣಿಕೆಯ ಮೂರನೇ ಎಪಿಸೋಡಿಗೆ ತಮಗೆ ಸ್ವಾಗತ. ಇಂದಿನ ಕಥೆ ವಿಜಯನಗರದ ಪಾತ್ರೆಗಳನ್ನು ಹೊಳಪಿಸಿದ ತೆನಾಲಿ ರಾಮ. ಒಮ್ಮೆ ವಿಜಯನಗರದ ಅರಮನೆಯಲ್ಲಿ ರಾಜ ಕೃಷ್ಣದೇವರಾಯರು ಒಂದು ದೊಡ್ಡ ಸಮಸ್ಯೆಗೆ ಒಳಗಾದರು. ಅರಮನೆಯಲ್ಲಿ ಬಳಸುತ್ತಿದ್ದ ತಾಮ್ರ ಮತ್ತು ಕಬ್ಬಿಣದ ಪಾತ್ರೆಗಳು ಕಾಲಕಾಲಕ್ಕೆ ಕಪ್ಪಾಗುತ್ತಿದ್ದು ಜಂಗು ಹಿಡಿಯುತ್ತಿತ್ತು. ರಾಜರು ಕಳವಳಗೊಂಡು ಹೇಳಿದರು, ಇವುಗಳನ್ನು ಹಾಳಾಗದಂತೆ ಹೇಗೆ ಕಾಪಾಡುವುದು? ಆಗ ಎಲ್ಲರಿಗಿಂತ ಜ್ಞಾನಿ ತೆನಾಲಿರಾಮ ಮುಂದೆ ಬಂದು, ಮಹಾರಾಜ, ಇದಕ್ಕೆ ಉತ್ತರ ವಿಜ್ಞಾನದಲ್ಲಿದೆ. ಅವನು ಒಂದು ಗಾಜಿನ ಪಾತ್ರೆ ತೆಗೆದುಕೊಂಡನು. ಅದರಲ್ಲಿ ನೀರು ಪ್ಲಸ್ ತಾಮ್ರದ ಸಲ್ಫೇಟ್ ದ್ರಾವಣ ಹಾಕಿದನು. ಒಂದು ತಾಮ್ರದ ಹಾಳೆ, ಧನಧ್ರುವ ಆನೋಡ್, ಒಂದು ಕಬ್ಬಿಣದ ಚಮಚ, ಋಣಧ್ರುವ ಕ್ಯಾಥೋಡ್, ಎರಡನ್ನೂ ದ್ರಾವಣದಲ್ಲಿ ಮುಳುಗಿಸಿದನು. ನಂತರ ಅವುಗಳನ್ನು ಒಂದು ವಿದ್ಯುತ್ ಕೋಶಕ್ಕೆ ಜೋಡಿಸಿದನು. ಕೆಲವೇ ಕ್ಷಣಗಳಲ್ಲಿ ಆಶ್ಚರ್ಯಕರ ಬದಲಾವಣೆ ಕಂಡಿತು. ಕಬ್ಬಿಣದ ಚಮಚದ ಮೇಲೆ ನಿಧಾನವಾಗಿ ತಾಮ್ರದ ಹೊಳಪಿನ ಪದರ ಜಮಾಯಿಸತೊಡಗಿತು. ತೆನಾಲಿರಾಮ ನಗುತ್ತಾ ಹೇಳಿದನು, ಮಹಾರಾಜ, ಇದನ್ನು ವಿದ್ಯುತ್ ಲೇಪನ ಎನ್ನುತ್ತಾರೆ. ವಿದ್ಯುತ್ ಪ್ರವಾಹ ದ್ರಾವಣದ ಮೂಲಕ ಹರಿದಾಗ ದ್ರಾವಣದಲ್ಲಿರುವ ತಾಮ್ರ ಅಯಾನ್ಗಳು ಕಬ್ಬಿಣದ ಮೇಲ್ಮೈಯಲ್ಲಿ ಜಮಾಯಿಸುತ್ತವೆ. ಇದು ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮವಾಗಿದೆ. ಈ ವಿಧಾನದಿಂದ ಕಬ್ಬಿಣದ ಮೇಲೆ ಜಂಗು ಬೀಳುವುದಿಲ್ಲ, ಪಾತ್ರೆಗಳು ಹೊಳೆಯುತ್ತವೆ, ಅವು ಹೆಚ್ಚು ಕಾಲ ಬಳಕೆಗೆ ಬರುತ್ತವೆ.
ರಾಜ ಕೃಷ್ಣದೇವರಾಯರು ಅತ್ಯಂತ ಸಂತೋಷಗೊಂಡು ಹೇಳಿದರು, ತೆನಾಲಿರಾಮ, ನೀನು ಪ್ರಯೋಗದ ಮೂಲಕ ವಿಜ್ಞಾನ ಕಲಿಸಿದ್ದೀಯ, ಇದು ನಿಜಕ್ಕೂ ಅದ್ಭುತ. ಇಂದಿನಿಂದ ಅರಮನೆಯಲ್ಲಿ ವಿದ್ಯುತ್ ಲೇಪನ ವಿಧಾನವನ್ನು ಬಳಸಿಕೊಂಡು ಪಾತ್ರೆಗಳು ಮತ್ತು ಆಭರಣಗಳನ್ನು ರಕ್ಷಿಸಲು ಆರಂಭಿಸಿ ಎಂದು ಆಜ್ಞೆ ಮಾಡಿದ.
ಅನ್ವಯಿಕ ಜನವರಿ ಸಂಚಿಕೆಯ ಧ್ವನಿ ಅವತರಣಿಕೆ ಭಾಗ 4ಕ್ಕೆ ಸ್ವಾಗತ. ಇಂದಿನ ಕಥೆ ಡೋರೆಮಾನ್ ಗ್ಯಾಜೆಟ್ ಬಳಸಿ ಡೈನೋಸಾರ್ ಬಳಿ ಹೋದ ನೊಬಿತಾ. ಒಂದು ದಿನ ನೊಬಿತಾ ಟಿವಿಯಲ್ಲಿ ಸುದ್ದಿ ನೋಡುತ್ತಿದ್ದ. ಟಿವಿಯಲ್ಲಿ ಪೆಟ್ರೋಲ್ ಬೆಲೆ ಏರಿಕೆ, ಇಂಧನ ಕೊರತೆ. ಅವನು ಕಳವಳದಿಂದ ಕೇಳಿದ, ಡೋರೆಮಾನ್, ಪೆಟ್ರೋಲ್ ಯಾಕೆ ಖಾಲಿಯಾಗ್ತಾ ಇದೆ? ಭೂಮಿಯಲ್ಲಿ ಏಕೆ ಮತ್ತೆ ಹೊಸ ಪೆಟ್ರೋಲ್ ತಯಾರಾಗ್ತಿಲ್ಲ? ಡೋರೆಮಾನ್ ನಗುತ್ತಾ ಹೇಳಿದ, ನೊಬಿತಾ, ಈ ಪ್ರಶ್ನೆಗೆ ಉತ್ತರ ತಿಳಿಯಬೇಕಂದ್ರೆ ನಾವು ಲಕ್ಷಾಂತರ ವರ್ಷ ಹಿಂದಕ್ಕೆ ಹೋಗಬೇಕು. ಡೋರೆಮಾನ್ ತನ್ನ ಜೇಬಿನಿಂದ ಭೂತಕಾಲ ಮತ್ತು ಭೂಮಿಯೊಳಗೆ ನೋಡುವ ಗ್ಯಾಜೆಟ್ ಹೊರತೆಗೆದ. ಒಂದು ಬಟನ್ ಒತ್ತಿದ ತಕ್ಷಣ ಅವರು ಡೈನೋಸಾರ್ಗಳ ಕಾಲಕ್ಕೆ ಹೋದರು. ಡೈನೋಸಾರ್ಗಳ ಕಾಲದ ಭೀಕರ ಘಟನೆ. ಅಲ್ಲಿ ದೊಡ್ಡ ದೊಡ್ಡ ಡೈನೋಸಾರ್ಗಳು, ದಟ್ಟ ಕಾಡುಗಳು, ಅಪಾರ ಸಸ್ಯ ಪ್ರಾಣಿಗಳಿದ್ದವು. ಅಷ್ಟರಲ್ಲಿ ಆಕಾಶದಿಂದ ಒಂದು ಭೀಕರ ಉಲ್ಕಾಪಾತ ಭೂಮಿಗೆ ಬಿದ್ದಿತು. ಭೂಕಂಪಗಳು, ಜ್ವಾಲಾಮುಖಿ ಸ್ಫೋಟಗಳು ನಡೆದವು. ಡೋರೆಮಾನ್ ಹೇಳಿದ, ನೊಬಿತಾ, ಈ ಉಲ್ಕಾಪಾತದಿಂದ ಅನೇಕ ಸಸ್ಯಗಳು ಮತ್ತು ಪ್ರಾಣಿಗಳು ಸತ್ತು ಹೋದವು. ನಂತರ ಇನ್ನೊಂದು ಬಟನ್ ಒತ್ತಿದ ಕೂಡಲೇ ಭೂಮಿಯೊಳಗಿನ ದೀರ್ಘ ಪ್ರಯಾಣ. ಗ್ಯಾಜೆಟ್ ದೃಶ್ಯವನ್ನು ಮುಂದುವರೆಸಿತು. ಸತ್ತ ಸಸ್ಯ ಪ್ರಾಣಿಗಳು ಮಣ್ಣು ಮತ್ತು ಮರಳಿನ ಅಡಿಯಲ್ಲಿ ಹೂತು ಹೋದವು. ಗಾಳಿಯಿಲ್ಲದ ಅಥವಾ ಆಮ್ಲಜನಕವಿಲ್ಲದ ಪರಿಸ್ಥಿತಿಯಲ್ಲಿ ಲಕ್ಷಾಂತರ ವರ್ಷಗಳ ಕಾಲ ಭಾರೀ ಒತ್ತಡ ಮತ್ತು ತಾಪಮಾನಕ್ಕೆ ಒಳಗಾದವು. ನಿಧಾನವಾಗಿ, ಬಹಳ ನಿಧಾನವಾಗಿ ಅವುಗಳ ದೇಹಗಳು ಪೆಟ್ರೋಲಿಯಂ ಆಗಿ ಪರಿವರ್ತನೆಯಾದವು. ನೊಬಿತಾ ಅಚ್ಚರಿಯಿಂದ ಹೇಳಿದ, ಅಯ್ಯೋ, ಒಂದು ಹನಿ ಪೆಟ್ರೋಲ್ ಬರಲು ಲಕ್ಷಾಂತರ ವರ್ಷ ಬೇಕಾಯಿತಾ? ಆದರೆ ಈಗ ಯಾಕೆ ಮತ್ತೆ ಪೆಟ್ರೋಲ್ ಆಗುತ್ತಿಲ್ಲ? ಡೋರೆಮಾನ್ ಗಂಭೀರವಾಗಿ ಹೇಳಿದ, ನೊಬಿತಾ, ಇಂದಿನ ಕಾಲದಲ್ಲಿ ಅಷ್ಟೊಂದು ದೊಡ್ಡ ಡೈನೋಸಾರ್ಗಳು ಇಲ್ಲ. ಆ ಮಟ್ಟದ ಸಸ್ಯ ಪ್ರಾಣಿಗಳ ಹೂತು ಹೋಗುವಿಕೆ ಇಲ್ಲ. ಲಕ್ಷಾಂತರ ವರ್ಷ ಕಾಯಲು ನಮಗೆ ಸಾಧ್ಯವಿಲ್ಲ. ಆದ್ದರಿಂದಲೇ ಪೆಟ್ರೋಲ್ ಮರುಸೃಷ್ಟಿಯಾಗದ ಸಂಪನ್ಮೂಲ. ಡೋರೆಮಾನ್ ಮುಂದುವರೆಸಿದರು, ನಾವು ದಿನವೂ ವಾಹನಗಳಿಗೆ, ಕಾರ್ಖಾನೆಗಳಿಗೆ, ವಿದ್ಯುತ್ ಉತ್ಪಾದನೆಗೆ ಪೆಟ್ರೋಲ್ ಬಳಸ್ತಿದ್ದೇವೆ. ಆದರೆ ಭೂಮಿ ಅದನ್ನು ಮತ್ತೆ ಅಷ್ಟು ಬೇಗ ತಯಾರಿಸೋಕೆ ಸಾಧ್ಯವಿಲ್ಲ. ಅದಕ್ಕಾಗಿ ಪೆಟ್ರೋಲ್ ನಿಧಾನವಾಗಿ ಖಾಲಿಯಾಗುತ್ತಿದೆ. ಪೆಟ್ರೋಲ್ ಲಕ್ಷಾಂತರ ವರ್ಷಗಳ ಹಿಂದಿನ ಕಾಲದ ಸಸ್ಯ ಪ್ರಾಣಿಗಳಿಂದ ಹುಟ್ಟಿದ್ದು. ಪೆಟ್ರೋಲ್ ಮರುಸೃಷ್ಟಿಯಾಗದ ಸಂಪನ್ಮೂಲ. ಅದನ್ನು ಜಾಗ್ರತೆಯಿಂದ ಬಳಸಬೇಕು ಹಾಗೂ ಪರ್ಯಾಯ ಇಂಧನಗಳಾದ ಸೌರವಿದ್ಯುತ್, ಪವನವಿದ್ಯುತ್ ಬಳಸಬೇಕು. ನಮ್ಮ ಮುಂದಿನ ಪೀಳಿಗೆಗಾಗಿ ಭೂಮಿಯನ್ನು ಸಂರಕ್ಷಿಸಬೇಕು.
ಅನ್ವಯಿಕ ಜನವರಿ ಸಂಚಿಕೆಯ ಧ್ವನಿ ಅವತರಣಿಕೆಯ ಭಾಗ 5ಕ್ಕೆ ತಮಗೆಲ್ಲ ಸ್ವಾಗತ. ಇಂದಿನ ಕಥೆ
ತುಂಟನಾಗಿರೋದು ಓಕೆ, ಆದ್ರೆ ಸುರಕ್ಷಿತವಾಗಿರೋದೇ ಸೂಪರ್.
ಒಂದು ದಿನ ಸಿಂಚಾನ್ ಶಾಲೆಗೆ ಹೋಗುವಾಗ ಆಕಾಶ ತುಂಬ ಮೋಡಗಳಿಂದ ತುಂಬಿಕೊಂಡಿತ್ತು. ಅಮ್ಮ, ಇವತ್ತು ಮಳೆ ಬರೋದು ಖಚಿತ, ನಾನು ಮಳೆನಲ್ಲಿ ಆಟ ಆಡ್ತೀನಿ ಎಂದು ಸಿಂಚಾನ್ ಕುಣಿದುಕೊಳ್ಳುತ್ತಾ ಶಾಲೆಗೆ ಹೊರಟ.
ಅಷ್ಟರಲ್ಲಿ ಧಡಾಕ್ಕೆಂದು ಮಿಂಚು ಹೊಡೆದಿತು. ಸಿಂಚಾನ್ ಗಾಬರಿಯಾಗಿ ಶಾಲೆಯ ವರಾಂಡಕ್ಕೆ ಓಡಿಬಂದನು.
ಶಿಕ್ಷಕಿ ನಗುತ್ತಾ ಕೇಳಿದ್ರು, ಏನ್ ಸಿಂಚಾನ್, ಮಿಂಚಿಗೆ ಇಷ್ಟು ಹೆದ್ರಿದ್ಯಾ?
ಸಿಂಚಾನ್ ಕುತೂಹಲದಿಂದ ಕೇಳಿದ, ಮಿಸ್, ಮಿಂಚು ಯಾಕೆ ಬರುತ್ತೆ?
ಶಿಕ್ಷಕಿ ಹೇಳಿದ್ರು, ಮಕ್ಳೇ, ಆಕಾಶದಲ್ಲಿರುವ ಮೋಡಗಳು ಒಂದಕ್ಕೊಂದು ಅಪ್ಪಳಿಸಿದಾಗ ವಿದ್ಯುತ್ ಶಕ್ತಿ ಉತ್ಪತ್ತಿಯಾಗುತ್ತದೆ. ಆ ಶಕ್ತಿ ಹಠಾತ್ ಬೆಳಕಾಗಿ ಹೊಳೆಯುವುದೇ ಮಿಂಚು.
ಸಿಂಚಾನ್ ತಕ್ಷಣ ಹೇಳಿದ, ಅಯ್ಯೋ, ಮೋಡಗಳು ಜಗಳಾಡ್ತಾ ಇರೋದೇ ಮಿಂಚ?
ಮಿಂಚು ಹೊಡೆಯುವಾಗ ಮರದ ಕೆಳಗೆ ನಿಲ್ಲಬಾರದು, ತೆರೆದ ಜಾಗದಲ್ಲಿ ಓಡಾಡಬಾರದು, ಮನೆಯೊಳಗೆ ಸುರಕ್ಷಿತವಾಗಿ ಇರಬೇಕು, ವಿದ್ಯುತ್ ಉಪಕರಣಗಳಿಂದ ದೂರ ಇರಬೇಕು.
ಸಿಂಚಾನ್ ತಲೆ ಆಡಿಸುತ್ತಾ, ಅಂದ್ರೆ ಮಿಂಚು ಬಂದಾಗ ನಾನು ಮನೆಯೊಳಗೆ ಕುಳಿತು ಕಾರ್ಟೂನ್ ನೋಡ್ಬೇಕು ಅಲ್ವಾ ಮಿಸ್?
ಭೂಕಂಪ ಹೇಗೆ ಉಂಟಾಗುತ್ತದೆ ಗೊತ್ತಾ ನಿಮ್ಗೆ?
ಗೊತ್ತಿಲ್ಲ ಮಿಸ್.
ಭೂಮಿಯ ಒಳಭಾಗದಲ್ಲಿ ದೊಡ್ಡ ದೊಡ್ಡ ಶಿಲಾಫಲಕಗಳಿವೆ. ಅವು ಸರಿದಾಗ ಅಥವಾ ಅಪ್ಪಳಿಸಿದಾಗ ಭೂಮಿ ಕಂಪಿಸುತ್ತದೆ. ಅದನ್ನೇ ಭೂಕಂಪ ಎನ್ನುತ್ತೇವೆ.
ಭೂಕಂಪದ ಸಮಯದಲ್ಲಿ ನಾವು ಯಾವ ಮುನ್ನೆಚ್ಚರಿಕೆಗಳನ್ನು ವಹಿಸಬೇಕು ಮಿಸ್?
ಭೂಕಂಪ ಬಂದಾಗ ಹೆದರಬಾರದು. ಮೇಜಿನ ಕೆಳಗೆ ಅಥವಾ ಬಲವಾದ ಸ್ಥಳದಲ್ಲಿ ಆಶ್ರಯ ಪಡೆಯಬೇಕು. ಕಿಟಕಿ, ಗಾಜು, ಭಾರವಾದ ವಸ್ತುಗಳಿಂದ ದೂರ ಇರಬೇಕು. ಲಿಫ್ಟ್ ಬಳಸಬಾರದು. ಖಾಲಿ ಜಾಗ ಸಿಕ್ಕರೆ ಅಲ್ಲಿಗೆ ಓಡಿ ಹೋಗ್ಬೇಕು.
ಅಂದ್ರೆ ಭೂಮಿಗೆ ಒಳಗಡೆ ಟ್ರಾಫಿಕ್ ಜಾಮ್ ಆದ್ರೆ ಭೂಕಂಪ ಆಗುತ್ತೆ ಅಲ್ವಾ ಮಿಸ್? ನಾನು ಭೂಕಂಪ ಬಂದಾಗ ಡ್ಯಾನ್ಸ್ ಮಾಡಲ್ಲ ಮಿಸ್, ಸುರಕ್ಷಿತವಾಗಿರ್ತೀನಿ.
ನೈಸರ್ಗಿಕ ವಿದ್ಯಮಾನಗಳನ್ನು ನಾವು ತಡೆಯಲು ಆಗುವುದಿಲ್ಲ. ಆದ್ರೆ ಸರಿಯಾದ ಮುನ್ನೆಚ್ಚರಿಕೆ ವಹಿಸಿದರೆ ನಮ್ಮನ್ನು ನಾವು ರಕ್ಷಿಸಿಕೊಳ್ಳಬಹುದು.
ಅನ್ವಯಿಕ ಜನವರಿ ಸಂಚಿಕೆಯ ಧ್ವನಿ ಅವತರಣಿಕೆಯ ಭಾಗ 6ಕ್ಕೆ ತಮಗೆಲ್ಲ ಸ್ವಾಗತ. ಇಂದಿನ ಕಥೆ ನರಿ ಮತ್ತು ಕನ್ನಡಿಗಳ ಗುಟ್ಟು. ಒಮ್ಮೆ ದಟ್ಟ ಕಾಡಿನಲ್ಲಿ ಚತುರ ಎಂಬ ನರಿ ವಾಸಿಸುತ್ತಿತ್ತು. ಅದು ತನ್ನ ಬುದ್ಧಿಚಾತುರ್ಯಕ್ಕೆ ಹೆಮ್ಮೆ ಪಡುವ ಪ್ರಾಣಿ. ಒಂದು ದಿನ ಕಾಡಿನ ಅಂಚಿನಲ್ಲಿ ಅಲೆದಾಡುತ್ತಿದ್ದಾಗ ನೆಲದ ಮೇಲೆ ಮಿನುಗುತ್ತಿದ್ದ ಎರಡು ಕನ್ನಡಿ ಚೂರುಗಳು ಅದಕ್ಕೆ ಸಿಕ್ಕವು. ನರಿ ಕುತೂಹಲದಿಂದ ಒಂದು ಕನ್ನಡಿಯನ್ನು ನೋಡಿತು. ಅದರೊಳಗೆ ತನ್ನದೇ ಪ್ರತಿಬಿಂಬ ಕಾಣಿಸಿತು. ಅಯ್ಯೋ, ನನ್ನಂತೆಯೇ ಇನ್ನೊಂದು ನರಿ ಎಂದು ನರಿ ಆಶ್ಚರ್ಯಪಟ್ಟಿತು. ಮತ್ತೆ ಅದು ಎರಡನೇ ಕನ್ನಡಿಯನ್ನು ಮೊದಲನೆಯದರ ಪಕ್ಕದಲ್ಲಿ ಇಟ್ಟಿತು. ಅಚ್ಚರಿಯೇ ಅಚ್ಚರಿ! ಒಂದರ ಬದಲು ಎರಡು, ಮೂರು, ಅನೇಕ ನರಿಗಳು. ನರಿ ಕನ್ನಡಿಗಳನ್ನು ಸ್ವಲ್ಪ ಕೋಣವಾಗಿ ತಿರುಗಿಸಿತು. ಪ್ರತಿಬಿಂಬಗಳ ಸಂಖ್ಯೆ ಇನ್ನೂ ಹೆಚ್ಚುತ್ತಾ ಹೋಯಿತು. ಆಗ ನರಿಯಲ್ಲಿ ಅಹಂಕಾರ ಹುಟ್ಟಿತು. ನರಿ ಹೀಗೆ ಹೇಳಿತು, ಇದು ದೇವರು ನನಗೆ ಕೊಟ್ಟ ವರ. ನಾನು ಯಾರ ಸಂಖ್ಯೆಯನ್ನು ಬೇಕಾದರೂ ಹೆಚ್ಚಿಸಬಹುದು. ಇನ್ನು ಮುಂದೆ ಈ ಕಾಡಿಗೆ ನಾನೇ ರಾಜ.
ಅದು ಕಾಡಿನ ಪ್ರಾಣಿಗಳನ್ನು ಕರೆಸಿ ಕನ್ನಡಿಗಳ ಮುಂದೆ ನಿಂತು ತೋರಿಸಿತು. "ನೋಡಿ, ನನ್ನ ಸೇನೆ ಎಷ್ಟು ದೊಡ್ಡದು" ಎಂದು ಗರ್ವದಿಂದ ಹೇಳಿತು. ಕೆಲವು ಪ್ರಾಣಿಗಳು ಭಯಪಟ್ಟವು, ಕೆಲವು ಗಾಬರಿಗೊಂಡವು. ಅಷ್ಟರಲ್ಲಿ ಅಲ್ಲಿಗೆ ವೃದ್ಧ ಆಮೆ ನಿಧಾನವಾಗಿ ಬಂದಿತು. ಅದು ಶಾಂತವಾಗಿ ಹೇಳಿತು, "ಚತುರ, ನೀನು ನಿಜವಾಗಲೂ ಯಾರನ್ನಾದರೂ ಹೆಚ್ಚಿಸಿದ್ದೀಯಾ?" ನರಿ ನಗುತ್ತ ಹೇಳಿತು, "ನೋಡು, ಒಂದೇ ನರಿ ಅನೇಕ ನರಿಯಾಗಿದೆ." ಆಮೆ ಒಂದು ಪ್ರಶ್ನೆ ಕೇಳಿತು, "ನೀನು ಕನ್ನಡಿಗಳನ್ನು ದೂರ ತೆಗೆದರೆ ಆ ನರಿಗಳು ಉಳಿಯುತ್ತವೆಯಾ?" ನರಿ ಕನ್ನಡಿಗಳನ್ನು ಕೆಳಗೆ ಇಟ್ಟಿತು. ಎಲ್ಲಾ ನರಿಗಳೂ ಕ್ಷಣದಲ್ಲೇ ಮಾಯ. ಆಮೆ ಹೇಳಿತು, "ಇದು ದೇವರ ವರ ಅಲ್ಲ, ಇದು ಬೆಳಕಿನ ಪ್ರತಿಫಲನ. ಎರಡು ಕನ್ನಡಿಗಳನ್ನು ಕೋಣವಾಗಿ ಇಟ್ಟಾಗ ಬೆಳಕು ಮರುಪ್ರತಿಫಲಿಸಿ ಅನೇಕ ಪ್ರತಿಬಿಂಬಗಳನ್ನು ಸೃಷ್ಟಿಸುತ್ತದೆ." ಆಮೆ ಮುಂದುವರಿಸಿತು, "ಕೋಣ ಚಿಕ್ಕದಾದಷ್ಟು ಪ್ರತಿಬಿಂಬಗಳ ಸಂಖ್ಯೆ ಹೆಚ್ಚು. ಆದರೆ ಅವೆಲ್ಲವೂ ನಿಜವಲ್ಲ, ಕೇವಲ ಮಿಥ್ಯ ಪ್ರತಿಬಿಂಬಗಳು." ಕಾಡಿನ ಪ್ರಾಣಿಗಳು ನಕ್ಕವು. ನರಿಯ ಅಹಂಕಾರ ಕರಗಿತು. ನರಿ ತಲೆ ತಗ್ಗಿಸಿ ಹೇಳಿತು, "ನಾನು ಜ್ಞಾನವಿಲ್ಲದೆ ವಿಜ್ಞಾನವನ್ನು ದೇವರ ವರ ಎಂದು ಭಾವಿಸಿದೆ. ಆದರೆ ಅದು ವಿಜ್ಞಾನದ ಆಟ." ಆ ದಿನದಿಂದ ಚತುರ ನರಿ ಅಹಂಕಾರ ಬಿಟ್ಟು ಅರಿವು ಮತ್ತು ಸತ್ಯಕ್ಕೆ ಗೌರವ ನೀಡಲು ಆರಂಭಿಸಿತು. ಮುಂದಿನ ಕಥೆ ನಾಳಿನ ಸಂಚಿಕೆಯಲ್ಲಿ ಕೇಳೋಣ.